ರಾಜು, ಹಾಸಿನಿ, ವೆಣ್ಣಿಲ ಮೂರ್ ಜನ ಮಾತಾಡ್ತಾ ಇರುವಾಗ ಹೊಸ ಟೀಚರ್ ವಸುಂಧರ ಬಂದ್ರು. ವಸುಂಧರ, ವೆಣ್ಣಿಲ ಒಬ್ಬರನ್ನೊಬ್ಬರು ನೋಡಿ ಶಾಕ್ ಆದ್ರು. ಆದ್ರೆ ಮಕ್ಕಳಿರುವ ಕಾರಣ ಅವರಿಬ್ಬರು ಏನು ಮಾತನಾಡಲಿಲ್ಲ. ಆಗ ವಸುಂಧರ ತಮ್ಮ ವಿದ್ಯಾರ್ಥಿಗಳನ್ನು ನೋಡಿ, ಗೊತ್ತು ಟೀಚರ್, ನೀವು ಹೊಸದಾಗಿ ಬಂದಿದ್ದೀರಲ್ವಾ, ನೀವು ಹೊಸಬ್ರು ಅಂತ ಗೊತ್ತಾಯ್ತು, ಅದರಿಂದ ತಾನೇ ಪರಿಚಯ ಮಾಡ್ಕೋತಾ ಇದ್ದೀರಾ. ಹೌದು, ನೀವು ತುಂಬಾ ಕೋಪವಂತರು ಅಂತ ಕೇಳ್ದೋ, ಆದ್ರೆ ನಿಮ್ನ ನೋಡಿದ್ರೆ ಹಾಗೆ ಕಾಣಿಸ್ತಾ ಇಲ್ಲ ಟೀಚರ್. ಅಯ್ಯೋ ಪರವಾಗಿಲ್ಲ, ನಿನ್ಗೆ ಭಯ ಅನ್ನೋದೇ ಇಲ್ವಾ? ಇಲ್ಲ ಟೀಚರ್, ಯಾಕೆ ಭಯಪಡ್ಬೇಕು, ಭಯನೇ ನನ್ನ ಕಂಡು ಓಡಿ ಹೋಗುತ್ತೆ. ಓಹೋ ಹಾಗೇನಾ? ಹಾಗಾದ್ರೆ ತಾವುಗಳು ಎದ್ದು ಬಂದು ಕೈ ಮೇಲೆ ಮಾಡಿ ನಿಂತ್ಕೊಳ್ಳಿ ನೋಡೋಣ, ಅವಾಗ ಭಯ ಎಲ್ಲೋಗುತ್ತೆ ಅಂತ ಗೊತ್ತಾಗುತ್ತೆ ಅಲ್ವಾ? ಆಮೇಲೆ ನಾವೆಲ್ಲರೂ ಸೇರಿ ಭಯವನ್ನು ಹುಡ್ಕೊಂಬರೋಣ. ಹಾಗೆ ಅಂತ ವಸುಂಧರ ಮೇಡಮ್ ಹೇಳಿದ ತಕ್ಷಣ ರಾಮು ಏನು ಮಾಡಲು ಸಾಧ್ಯವಾಗದೆ ಬಂದು ಕೈಯನ್ನು ಎತ್ತಿ ನಿಂತ. ಹೀಗೆ ರಾಜುವನ್ನು ನೋಡಿ ಎಲ್ಲ ವಿದ್ಯಾರ್ಥಿಗಳು ನಗ್ತಾ ಇದ್ರು. ಆ ನಂತರ ವಸುಂಧರ ಮೇಡಮ್ ಎಲ್ಲರನ್ನೂ ಪರಿಚಯ ಮಾಡಿಕೊಂಡ್ರು. ಹೀಗೆ ವಸುಂಧರ ಮೇಡಮ್ ಪಾಠವನ್ನು ಮಾಡಲಾರಂಭಿಸಿದ್ರು. ಆ ನಂತರ ಪಾಠ ಎಲ್ಲ ಮುಗಿದ ನಂತರ ವೆಣ್ಣಿಲ ವಸುಂಧರ ಮೇಡಮ್, ಏನತ್ತಿಗೆ ನೀವಿಲ್ಲಿ ಓದ್ತಾ ಇದ್ದೀರಾ? ನೀವಿಲ್ಲಿ ಓದ್ತಾ ಇದ್ದೀರಾ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ನಾನ್ ನಿಮ್ನ ಈ ಜಾಗದಲ್ಲಿ ನೋಡಿ ಶಾಕ್ ಆಗ್ಬಿಟ್ಟೆ. ನಾನ್ ಕೂಡ ನಿನ್ನ ಆವತ್ತು ಮದ್ವೆಯಲ್ಲಿ ನೋಡಿದ್ದು, ಆಮೇಲೆ ನೋಡ್ಲೇ ಇಲ್ಲ. ಹೌದು, ನೀನೇನು ಇಲ್ಲಿ ಟೀಚರ್ ಆಗಿ ಬಂದಿದೀಯಾ? ಅದು ಏನಿಲ್ಲ, ನನಗೆ ಶಾಲೆಗೂ ಮನೆಗೂ ಇಲ್ಲೇ ಹತ್ತಿರ, ಅದ್ರಿಂದನೇ ನಾನು ಇಲ್ಲೇ ಕೆಲ್ಸಕ್ಕೆ ಸೇರ್ಕೊಂಡೆ. ಹೌದು, ತಮ್ಮನು ನೀವು ಮಾತಾಡೋದಿಲ್ಲಂತೆ ನಿಜಾನಾ? ಅಯ್ಯೋ ಅದೆಲ್ಲ ಏನಿಲ್ಲ, ನಾವು ಚೆನ್ನಾಗಿ ಮಾತಾಡ್ತಾನೆ ಇದ್ದೀವಿ. ಹೌದು, ನಾವಿಬ್ರು ಆಮೇಲೆ ಮಾತಾಡೋಣ, ಟೈಮ್ ಆಯ್ತಲ್ವಾ? ಆ ಸರಿ, ನಿಮ್ ಜೊತೆ ಒಂದ್ ವಿಷಯ ಕೇಳ್ಬೇಕು. ಏನ್ ಹೇಳು? ನನಗೆ ಮದ್ವೆ ಆಗಿದೆ, ನೀವು ನನ್ ಗಂಡನ ಅಕ್ಕ ಅಂತ ಯಾರ್ ಜೊತೆನೂ ಹೇಳ್ಬೇಡಿ. ಹಾಗೆಲ್ಲ ಹೇಳೋದಿಲ್ಲ, ಹೇಳಿದ್ರೆ ಎಲ್ಲರೂ ನನ್ನ ನೋಡಿ ನಗ್ತಾರಲ್ವಾ? ಹಾಗೆ ಅಂತ ವಸುಂಧರ ವೆಣ್ಣಿಲ ಮಾತಾಡ್ಕೊಂಡು ಸ್ವಲ್ಪ ಸಮಯದ ನಂತರ ಹೊರಟೋದ್ರು. ಆದ್ರೂ ವಸುಂಧರ ಸ್ವಲ್ಪ ಕೋಪದಿಂದಾನೇ ಇದ್ಲು. ಆ ನಂತರ ಮನೆಗೆ ಹೋಗಿ ತನ್ನ ತಮ್ಮನತ್ರನೂ ಕೇಳಿದ್ರು, ಏನೋ ನಿನ್ ಹೆಂಡತಿಯಲ್ಲಿ ಅವಳನ್ನ ಓದ್ಲಿಕ್ಕೆ ಕಳ್ಸಿದೀಯಾ? ಅವತ್ತು ಪ್ರೀತಿ ಪ್ರೀತಿ ಅಂತ ಸುಮ್ನೆ ಏನೇನೋ ಹೇಳಿ ಅವಳನ್ನ ಮದ್ವೆ ಮಾಡ್ಕೊಂಡೆ. ಇವಾಗ ಗಂಡ ಹೆಂಡತಿ ಆರಾಮವಾಗಿ ಜೀವನ ಮಾಡ್ದೆ ಅವಳನ್ನ ಓದ್ಲಿಕ್ಕೆ ಕಳ್ಸಿದೀಯಾ? ಇವತ್ ನಾನು ಟೀಚರ್ ಆಗಿ ಹೋದ ಕಾಲೇಜಲ್ಲೇ ನಿನ್ನ ಹೆಂಡತಿ ಓದ್ತಿದ್ದಾಳೆ. ಆ ವಿಷಯ ಮಾತ್ರ ಯಾರಿಗಾದ್ರೂ ಗೊತ್ತಾದ್ರೆ ಎಲ್ಲರೂ ನನ್ನ ನೋಡಿ ನಗ್ತಾರೆ ಕಣೋ. ಅಕ್ಕ, ಅವಳು ಓದ್ಬೇಕು ಅಂತ ಆಸೆ ಪಟ್ಲು, ಅದ್ರಿಂದನೇ ಓದ್ತಾ ಇದ್ದಾಳೆ. ಅದ್ನ ಬಿಟ್ಟು ಅವಳು ನನ್ ಜೊತೆ ಅದು ಬೇಕು ಇದು ಬೇಕು ಅಂತ ಇದುವರೆಗೂ ಏನೂ ಕೇಳಲಿಲ್ಲ. ಪರವಾಗಿಲ್ಲ ಅಕ್ಕ, ಓದ್ತೀನಿ ಅಂತ ಆಸೆ ಪಡ್ತಿದ್ದಾಳೆ, ಓದ್ಲಿ. ನೀನ್ ಹೇಗೋ ಅದೇ ಕಾಲೇಜಲ್ಲಿ ಇದೀಯಲ್ವಾ, ಸ್ವಲ್ಪ ವೆಣ್ಣಿಲಾನ ಹುಷಾರಾಗಿ ನೋಡ್ಕೋ.
ಹಾಗೆ ಹೇಳಿದಾಗ ವಸುಂಧರನಿಗೆ ಇನ್ನಷ್ಟು ಕೋಪ ಬಂತು. ಆವತ್ತು ನಮ್ಮತ್ ಕೇಳಿ ಮದ್ವೆ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನಿನ್ ಜೀವನ ಚೆನ್ನಾಗಿರ್ತಾ ಇತ್ತು. ಅದ್ಬಿಟ್ಬಿಟ್ಟು ಒಬ್ಬ ಕುಡುಕನ ಮಗಳನ್ನು ಮದ್ವೆ ಮಾಡ್ಕೊಂಡೆ ಅಲ್ವಾ? ಹೀಗೇನೆ ಇರುತ್ತೆ, ದೊಡ್ಡವ್ರ ಜೊತೆ ಹೇಗಿರ್ಬೇಕು ಅಂತ ಕೂಡ ಗೊತ್ತಿಲ್ಲ, ಚಿಚಿ. ವಸುಂಧರ ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅಕ್ಕ ಬೈದ ಕಾರಣ ಗೋಪಿ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಅಷ್ಟರಲ್ಲಿ ವೆಣ್ಣಿಲ ಅಲ್ಲಿಗೆ ಬಂದ್ಲು. ತನ್ನ ಗಂಡನನ್ನು ನೋಡಿದ್ಲು. ಯಾಕೆ ರೀ ಅಷ್ಟೊಂದು ಬೇಜಾರಲ್ಲಿದ್ದೀರಾ? ನಿಮ್ಮ ಅಕ್ಕ ಏನಾದ್ರೂ ಹೇಳಿದ್ರಾ? ಆ ಹೌದು, ಇವಾಗಷ್ಟೇ ಹೇಳಿದ್ಲು. ನಿಮ್ಮ ಅಕ್ಕ ನಾನು ಓದೋದ್ರಿಂದ ಏನಾದ್ರೂ ತೊಂದ್ರೆ ಅಂತ ಹೇಳಿದ್ರಾ? ಇಲ್ಲ ವೆಣ್ಣಿಲ, ಆ ರೀತಿಯೆಲ್ಲ ಏನೂ ಇಲ್ಲ. ನೀನ್ ಮಾತ್ರ ನನ್ ಹೇಳದ್ನ ಸ್ವಲ್ಪ ಸರಿಯಾಗಿ ಕೇಳ್ಕೊ. ಮನೆಯಲ್ಲಿ ನಾವಿಬ್ರು ಸರಿಯಾಗಿ ಮಾತಾಡ್ಕೊಳ್ತಾ ಇಲ್ಲ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅಯ್ಯೋ, ಇವಾಗ ಏನ್ರಿ ಮಾಡೋದು? ಅದೆಲ್ಲ ಪರವಾಗಿಲ್ಲ, ಅದೆಲ್ಲ ನಾನ್ ನೋಡ್ಕೋತೀನಿ, ನೀನು ಆರಾಮವಾಗಿ ಹೋಗಿ ಓದು. ಹೀಗೆ ಗೋಪಿ ಹೇಳಿದ್ರಿಂದ ವೆಣ್ಣಿಲ ಧೈರ್ಯವಾಗಿದ್ಲು. ಮರುದಿನ ಕಾಲೇಜಿಗೆ ಹೋದ್ಮೇಲೆ ರಾಜು ಅಕ್ಕ ತಂಗಿಯರ ಬಳಿ ಕೀಟ್ಲೆ ಮಾಡಿ ತಮಾಷೆ ಮಾಡ್ತಿದ್ದ. ಏನ್ ವೆಣ್ಣಿಲ, ಬರ್ತಾ ಬರ್ತಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ. ದಿನದಿಂದ ದಿನಕ್ಕೆ ನಿನ್ ಸೌಂದರ್ಯ ಜಾಸ್ತಿ ಆಗ್ತಿದೆ. ಏನ್ ಆಸ್ತಿನಿ, ನಿನ್ ಅಕ್ಕನ ನೋಡಿ ಕಲ್ತ್ಕೋ. ಲೇ ಸಾಕೋ, ಏನೋ ಏನೋ ಒಗ್ಗರಣೆ ಆಗ್ತಾ ಇದ್ದೀಯಾ? ಅಕ್ಕ, ಇವನಿಗೆ ಏನಾದ್ರೂ ಬೇಕಾದ್ರೆ ಮಾತ್ರ ಈ ರೀತಿ ಪುಳಿಯೋಗರೆ ಮಾಡೋದಿವ್ನು. ಅದೆಲ್ಲ ಗೊತ್ತಿರುವ ವಿಷಯ ತಾನೇ? ಹೌದು ರಾಜು, ಈ ರೀತಿ ಇದ್ರೆ ಹೇಗೇನ ಓದ್ತೀಯಾ? ಬಾಯಲ್ಲಿ ತಾನೇ ಓದೋದು. ನೋಡ್ದ ಇವನ್ ಮಾತ್ನ, ಅವನಾಗೇನೆ ಅಕ್ಕ. ಹೀಗೆ ಅವರು ಮಾತಾಡುವುದನ್ನು ವಸುಂಧರ ಮೇಡಂ ನೋಡಿದ್ರು. ಆ ನಂತರ ವಸುಂಧರ ತರಗತಿಗೆ ಬಂದ ನಂತರ ಇಬ್ಬರನ್ನು ಗಮನಿಸಿದ್ರು. ರಾಜುವಿನ ಮಾತಿಗೆ ವೆಣ್ಣಿಲ ನಗುವುದನ್ನು ನೋಡಿ ವಸುಂಧರನಿಗೆ ಕೋಪ ಬಂತು. ಏನು ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ಯಾಕೆ ಕ್ಲಾಸ್ ರೂಮಿಗೆ ಬಂದಿರೋದು ನೀವು ಮಾತಾಡ್ಲಿಕ್ಕ ಅಥವಾ ಓದ್ಲಿಕ್ಕ? ಏನೋ ವಯಸ್ಸಾಗಿದೆ, ನಿಮ್ಗೆ ಬುದ್ಧಿ ಇಲ್ವಾ? ಏನ್ ರಾಜು, ಏನ್ ಮಾತಾಡ್ತೀಯ? ಎದ್ ನಿಂತ್ಕೋ. ಟೀಚರ್, ನಾನೇನ್ ಮಾಡ್ದೆ? ಸಾಕೋ, ಬಾಯ್ ಮುಚ್ಚು. ಹೆಣ್ಮಕ್ಳು ಗಂಡ್ಮಕ್ಳು ಯಾಕೆ ಒಟ್ಟಿಗೆ ಕೂತಿದ್ದೀರಾ? ಎಲ್ಲರೂ ದೂರ ದೂರ ಕೂತ್ಕೊಳ್ಳಿ, ಬೇರೆ ಬೇರೆ ಕೂತ್ಕೊಳ್ಳಿ. ಯಾಕೆ ಒಟ್ಟಿಗೆ ಕೂರ್ಬೇಕು? ವೆಣ್ಣಿಲನ ಬಳಿಯಿಂದ ದೂರ ಕೂತ್ಕೋ ಅಂತ ಎಚ್ಚರ ಮಾಡಿದ್ರು. ಹಾಗೆ ಮಾಡೋದ್ನ ನೋಡಿ ವೆಣ್ಣಿಲ ಕೂಡ ಯಾಕೆ ಹೀಗೆ ಮಾಡ್ತಾರೆ ಅಂತ ಆಲೋಚನೆ ಮಾಡಿದ್ಲು. ಇಲ್ಲಿ ನೋಡು ವೆಣ್ಣಿಲ, ನೀನು ತುಂಬಾ ಚೆನ್ನಾಗಿ ಓದುವ ಹುಡುಗಿ. ಇಂತಹ ಹುಡುಗರ ಜೊತೆ ಸೇರಿ ನಿನ್ ಜೀವನನ ಹಾಳ್ ಮಾಡ್ಕೋಬೇಡ. ಚೆನ್ನಾಗಿ ಓದುವವರು ಯಾವಾಗ್ಲೂ ಚೆನ್ನಾಗಿ ಓದ್ಬೇಕು. ನಾಳೆಯಿಂದ ಬೇರೆ ಕೂತ್ಕೋ. ಸರಿ ಟೀಚರ್. ಹೀಗೆ ವಸುಂಧರ ಅಂದಿನಿಂದ ವೆಣ್ಣಿಲನ ಮೇಲೆ ಒಂದು ಕಣ್ಣಿಟ್ಟಿದ್ಲು. ವೆಣ್ಣಿಲ ಕೂಡ ವಸುಂಧರನ ಏನೂ ಹೇಳ್ತಾ ಇರ್ಲಿಲ್ಲ. ವಸುಂಧರ ಮಾತು ಕೇಳಿ ವೆಣ್ಣಿಲ ನಡ್ಕೊಳ್ತಾ ಇದ್ಲು. ಹೀಗೆ ಸ್ವಲ್ಪ ದಿನಗಳಾಯಿತು. ಒಂದು ದಿನ ವಸುಂಧರನ ಬಳಿ ಗೋಪಿ ಬಂದ. ಏನೋ ಗೋಪಿ, ತುಂಬಾ ಖುಷಿಯಾಗಿದ್ಯಾ? ಏನಾಯ್ತು? ಅಕ್ಕ ಅಕ್ಕ, ನಾನು ಅಪ್ಪ ಆಗ್ತಾ ಇದ್ದೀನಿ. ನನ್ನ ಹೆಂಡತಿ ತಾಯಿ ಆಗ್ತಾ ಇದ್ದಾಳೆ.
ಹೌದಾ, ನಿಜನಾ ಕಣೋ ನೀನು ಹೇಳೋದು? ಹೌದಕ್ಕ ಹೌದು, ನನಗೆ ತುಂಬಾ ಸಂತೋಷ ಆಗ್ತಿದೆ. ಈ ವಿಷಯನ ಎಲ್ಲರ ಜೊತೆ ಹೇಳ್ಬೇಕು. ನಾನಿನ್ನು ಹೊರಡ್ತೀನಿ. ಹಾಗೆ ಅಂತ ಅವನು ಅಲ್ಲಿಂದ ಹೊರಟು ಹೋದ. ವಸುಂಧರ ಎಷ್ಟೇ ಕರೆದ್ರೂ ಗೋಪಿ ಹಿಂದೆ ತಿರುಗಿ ನೋಡದೆ ಹೋದ. ಆ ದಿನ ವೆಣ್ಣಿಲಾನ ವಸುಂಧರ ಮಾತಾಡ್ಸಿದ್ರು. ಏನು ಪ್ರೆಗ್ನೆಂಟ್ ಅಂತೆ, ನಿಜಾನಾ? ಹೌದು ಟೀಚರ್. ಅರೆ, ತರಗತಿಯಲ್ಲಿ ಮಾತ್ರ ಟೀಚರ್ ಅಂತ ಕರೆದ್ರೆ ಸಾಕು. ಇವಾಗ ನಾನ್ ನಿನ್ಗೆ ಟೀಚರ್ ಅಲ್ಲ. ನೀನು ಪ್ರೆಗ್ನೆಂಟ್ ಆಗಿರೋದು ನಿಜಾನಾ? ನನ್ನಿಂದ ನಂಬಕ್ಕಾಗ್ತಿಲ್ಲ. ಹೌದು ಟೀಚರ್. ನನ್ನ ತಮ್ಮನ ಜೊತೆ ನೀನು ಸರಿಯಾಗಿ ಮಾತಾಡ್ತಾ ಇಲ್ಲ, ನೀವಿಬ್ರು ದೂರ ದೂರ ಇದ್ದೀರಾ ಅಂತ ಗೊತ್ತಾಯ್ತು. ಮತ್ತೆ ಇದೆಲ್ಲ ಹೇಗೆ ಸಾಧ್ಯ? ಹೌದು, ಏನ್ ನಾಟಕ ಮಾಡ್ತಾ ಇದೀಯಾ? ನನ್ನ ತಮ್ಮನಿಗೆ ಮೋಸ ಮಾಡಿದ್ರೆ ನಾನ್ ನೋಡ್ಕೊಂಡು ಸುಮ್ಮನೆ ಇರ್ತೀನಿ ಅನ್ಕೊಂಡಿದ್ದೀಯಾ? ನಿಜ ಹೇಳು ವೆಣ್ಣಿಲಾ, ನನ್ ಜೊತೆ ಏನನ್ನು ಮುಚ್ಚಿಡ್ಬೇಡ. ನೀನು ಗರ್ಭವತಿ ಅಂದಾಗಿನಿಂದ ನನಗೆ ತುಂಬಾನೇ ಟೆನ್ಷನ್ ಆಗ್ತಾ ಇದೆ. ಇಲ್ಲಿ ನೋಡಿ, ಇದು ಕಾಲೇಜ್, ಎಲ್ರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ನೀವೀಗೆ ಮಾತಾಡೋದು ನನ್ನ ಅವಮಾನ ಮಾಡುವ ರೀತಿ. ಏಯ್ ಸಾಕು ನಿಲ್ಸು. ಏನೋ ಗೊತ್ತಾಗದ ರೀತಿ ಮಾತಾಡೋದು, ಆದ್ರೆ ಮಾಡೋದೆಲ್ಲ ಅನಾಚಾರ. ಯಾವಾಗ ನೋಡಿದ್ರು ಆ ರಾಜು ಜೊತೆನೇ ಸುತ್ತಾಡ್ತಾನೆ ಇರ್ತೀಯಾ, ಅವನ್ ಜೊತೆ ಎಲ್ಲೆಲ್ಲ ಹೋಗ್ತೀಯಾ? ಏನದು ಅವನ್ ಜೊತೆ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳೋದು? ನೀನು ಇಷ್ಟು ದೊಡ್ಡದಾಗಿ ಬೆಳ್ದಿದ್ಯಲ್ವಾ, ನಿಂಗ್ ಬುದ್ಧಿ ಇಲ್ವಾ? ನಾವು ಎಷ್ಟೋ ವರ್ಷದಿಂದ ಫ್ರೆಂಡ್ಸ್, ಹಾಗೇನೆ ಮಾತಾಡೋದು. ವೆಣ್ಣಿಲಾ ಹಾಗೆ ಹೇಳಿದಾಗ ವಸುಂಧರ ಏನೂ ಕೂಡ ಮಾತನಾಡದೆ ಅಲ್ಲಿಂದ ಹೊರಟು ಹೋದ್ರು. ಹೀಗೆ ಎರಡು ಮೂರು ದಿನಗಳು ಕಳೆಯಿತು. ವೆಣ್ಣಿಲಾ ಹಾಗೆ ಹೇಳಿದ್ದು ವಸುಂಧರನಿಗೆ ಇಷ್ಟ ಆಗಲಿಲ್ಲ. ಹೀಗೆ ಒಂದು ದಿನ ಕ್ಲಾಸೆಲ್ಲ ಮುಗಿದ ನಂತರ ವೆಣ್ಣಿಲನ ಹಿಂದೆನೆ ವಸುಂಧರ ಹಿಂಬಾಲಿಸ್ತಾ ಹೋದ್ರು. ವೆಣ್ಣಿಲಾ ಮರದ ಹಿಂದೆ ನಿಂತಿದ್ಲು. ಅದನ್ನು ಗಮನಿಸಿದ ವಸುಂಧರ, ಇವಳು ತುಂಬಾ ಕಿಲಾಡಿಯಾಗಿದ್ದಾಳೆ, ನನ್ ತಮ್ಮನಿಗೆ ಮೋಸ ಮಾಡ್ತಿದ್ದಾಳೆ, ಇವತ್ತಿವಳು ಯಾರ್ ಜೊತೆ ಸುತ್ತಾಡ್ತಾಳೆ ಅಂತ ನೋಡ್ತೀನಿ, ಆಧಾರ ಸಮೇತ ನನ್ ತಮ್ಮನ್ ಜೊತೆ ಪ್ರೂಫ್ ಮಾಡ್ತೀನಿ, ಅವಳು ಏನ್ ಹೇಳ್ತಾಳೋ ಅದೇ ವೇದವಾಕ್ಯ ಅಂತ ಕೇಳ್ಕೊಂಡಿದ್ದಾನೆ ನನ್ ತಮ್ಮ. ಇರ್ಲಿ, ಅವನು ಯಾವನ್ ಬರ್ತಾನೆ ಅಂತ ನಾನು ನೋಡ್ತೀನಿ. ಆ ರಾಜುನೇ ಬರ್ತಾನೆ, ಅವನಿಗೆ ಎಷ್ಟು ಸಲ ಪನಿಷ್ಮೆಂಟ್ ಕೊಡೋದು? ಅವನಿಗೆ ಎಷ್ಟು ಪನಿಷ್ಮೆಂಟ್ ಕೊಟ್ರು ಕೂಡ ಬೆಣ್ಣಿಲನ್ ಜೊತೆನೇ ಸುತ್ತಾಡ್ತಾನೆ. ಬರ್ಲಿ ಇವತ್ತ ಬಡವ, ಅವನಿಗೆ ನನ್ ಯಾರು ಅಂತ ತೋರಿಸ್ತೀನಿ. ಹೀಗೆ ವಸುಂಧರ ಆಲೋಚನೆ ಮಾಡ್ತಾ ಇದ್ದಂಗೆ ಅಲ್ಲಿಗೆ ಗೋಪಿ ಬಂದ. ಗೋಪಿಯನ್ನು ನೋಡಿ ವಸುಂಧರ ಶಾಕ್ ಆದ್ಲು. ಇದೇನಿದು, ಇವನ್ ಬಂದಿದ್ದಾನೆ, ಮನೆಯಲ್ಲಿ ಇವರಿಬ್ರು ಸರಿಯಾಗಿ ಮಾತಾಡೋದಿಲ್ಲ ಅಂತ ಹೇಳ್ತಾರೆ, ಇಲ್ಲಿ ನೋಡಿದ್ರೆ ಎಷ್ಟ್ ಚೆನ್ನಾಗಿದ್ದಾರೆ. ಸ್ವಲ್ಪ ಹತ್ತಿರ ಹೋಗಿ ನೋಡ್ತೀನಿ ಇವರಿಬ್ರು ಏನ್ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ. ಹಾಗೆ ಅಂದುಕೊಂಡು ವಸುಂಧರ ಇನ್ನೂ ಹತ್ತಿರ ಹೋಗಿ ನಿಂತಿದ್ಲು. ಆಗ ವೆಣ್ಣಿಲ ಅವಳ ಗಂಡನಾದ ಗೋಪಿಯನ್ನು ನೋಡಿ ಸಂತೋಷ ಪಡುತ್ತಾ, ಏನ್ರಿ ಇವತ್ ನನಗೆ ತುಂಬಾ ಸಂತೋಷ ಆಗ್ತಿದೆ, ನಾವಿಬ್ರು ಅಪ್ಪ ಅಮ್ಮ ಆಗ್ತಾ ಇದ್ದೀವಿ. ಮಗು ಕೂಡ ತುಂಬಾ ಸಂತೋಷ ಆಗ್ತಿದೆ ವೆಣ್ಣಿಲ, ಈ ವಿಷಯನ ಎಲ್ರ ಜೊತೆ ಹೇಳಿ ಹಬ್ಬ ಮಾಡ್ಬೇಕು.
ಈ ನಡುವೆ ನಿಮ್ಮ ಅಕ್ಕ ನನ್ ಜೊತೆ ಒಂಥರ ಮಾತಾಡ್ತಾ ಇದ್ದಾರೆ. ಅಕ್ಕ ಹಾಗೆ ಮಾತಾಡೋದು ನಂಗೆ ತುಂಬಾನೇ ಬೇಜಾರಾಗ್ತಿದೆ ರೀ. ಈ ಮಧ್ಯೆ ನನ್ ಮೇಲೆ ಅನುಮಾನ ಪಡ್ತಾ ಇದ್ದಾರೆ, ಅದ್ ನನ್ಗೆ ಇಷ್ಟ ಆಗ್ತಿಲ್ಲ ರೀ. ಅಕ್ಕ ಯಾವಾಗ್ಲೂ ಹಾಗೇನೆ ನನ್ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾಳೆ. ಅದು ಬಿಟ್ರೆ ಅವಳಿಗೆ ಸ್ವಲ್ಪ ಕೋಪ ಜಾಸ್ತಿ, ಆದ್ರೆ ತುಂಬಾ ಒಳ್ಳೆಯವಳು ರೀ. ನಾನು ರಾಜು ಜೊತೆ ಮಾತಾಡೋದು ಅಕ್ಕನಿಗೆ ಇಷ್ಟ ಆಗಲ್ಲ. ಅವನಿಗೆ ಎಷ್ಟೋ ಸಲ ಬೈತಾ ಇದ್ರು, ತುಂಬಾ ಪನಿಷ್ಮೆಂಟ್ ಕೊಟ್ರು ಪಾಪ ರೀ. ಅಕ್ಕನನ್ನು ಕಾಲೇಜಲ್ಲಿ ಮೆಂಟಲ್ ಟೀಚರ್ ಅಂತ ಕರೀತಾರಂತೆ, ಸ್ವಲ್ಪ ಜನ ಹೇಳುವಾಗ ಕೇಳ್ಕೊಂಡೆ. ಗಂಡ ಹೆಂಡತಿ ಹೀಗೆ ಮಾತಾಡ್ಕೊಳ್ಳುವಾಗ ಅಕ್ಕ ಅವರನ್ನು ನೋಡಿ ಸಂತೋಷಪಟ್ರು. ತನ್ನ ತಮ್ಮ ನಗ್ತಾ ಇರುವುದನ್ನು ನೋಡಿ ದೂರದಿಂದಾನೇ, ಅಯ್ಯೋ, ನಾನು ಇವರಿಬ್ಬರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ಮದುವೆ ಆದ್ಮೇಲೆ ಇವರಿಬ್ರು ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ ವೆಣ್ಣಿಲನ್ ಮೇಲೆ ಸಂದೇಹ ಪಟ್ಟೆ. ಛೇ, ನಾನಾಗೆ ಮಾಡ್ಬಾರ್ದಾಗಿತ್ತು. ಅವರು ಹೀಗೆ ಇರ್ತಾರೆ ಅಂತ ನನಗ್ ಮಾತ್ರ ಹೇಗೆ ಗೊತ್ತು? ಸರಿ, ಸದ್ಯಕ್ಕೆ ಹೇಗೋ ಸಂತೋಷವಾಗಿದ್ದಾರಲ್ವಾ, ಇಷ್ಟು ಸಾಕು ನನಗೆ. ಹೀಗೆ ವಸುಂಧರ ಆ ದಿನ ಮನೆಗೆ ಹೋದ್ರು. ಮನೆಗೆ ಹೋದ ನಂತರ ತನ್ನ ತಮ್ಮನಾದ ಗೋಪಿ ಜೊತೆ, ಗೋಪಿ, ಇಷ್ಟು ದಿನ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಕಣೋ. ನಾನೇನೋ ಬೇರೆ ತರ ಆಲೋಚನೆ ಮಾಡ್ತಾ ಇದ್ದೆ. ಇಷ್ಟು ದಿನ ಅನುಮಾನ ಪಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸೋ. ಸಾರಿ ಎಲ್ಲ ಯಾಕಕ್ಕ, ಅದ್ನೆಲ್ಲ ಬಿಟ್ಬಿಡು, ನೀನ್ ಸಂತೋಷವಾಗಿದ್ಯಲ್ಲ ಅಷ್ಟು ಸಾಕು. ಹೀಗೆ ಮರುದಿನ ಕಾಲೇಜಿಗೆ ಹೋದ ನಂತರ ವಸುಂಧರ ವೆಣ್ಣಿಲಾ ಆಸಿನಿ ರಾಜುವನ್ನು ನೋಡಿ ಚೆನ್ನಾಗಿ ಮಾತಾಡ್ಸಿದ್ರು. ನೋಡು ವೆಣ್ಣಿಲಾ, ನನ್ ಮನೆಗೆ ಒಂದು ವಾರಿಸನ್ನು ಕೊಡ್ತಾ ಇದ್ದೀಯ, ನಂಗೆ ತುಂಬಾ ಸಂತೋಷ ಆಗ್ತಿದೆ. ವೆಣ್ಣಿಲಾ, ನೀನು ಮದುವೆಯಾಗಿದ್ದು ನಮ್ಮ ವಸುಂಧರ ಮೇಡಂ ತಮ್ಮನನ? ನೋಡು ಹಾಸಿನಿ, ಇಷ್ಟು ದಿನ ನಮ್ಗೆ ಗೊತ್ತೇ ಆಗ್ಲಿಲ್ಲ. ಇವಾಗ ಗೊತ್ತಾಯ್ತಲ್ವಾ? ಇನ್ ಮುಂದೆ ಆದ್ರೂ ವಸುಂಧರ ಟೀಚರ್ನ ಏನೇನೋ ಹೇಳಕ್ ಹೋಗ್ಬೇಡ. ಅರೇ, ನಾನು ವಸುಂಧರ ಟೀಚರ್ನ ಹೇಗೆ ಬಿಡ್ತೀನಿ? ಇನ್ ಮುಂದೆ ಇನ್ನಷ್ಟು ಆಟಾಡಿಸ್ತೀನಿ. ಯಾಕೆ ಅಂದ್ರೆ ಅವರು ವೆಣ್ಣಿಲನ ಅತ್ತಿಗೆ ಅಲ್ವಾ? ರಾಜು ಹಾಗೆ ಹೇಳಿದಾಗ ಹಾಸಿನಿ ವೆಣ್ಣಿಲ ನಗ್ತಾ ಇದ್ರು. ಹೀಗೆ ಅಂದಿನಿಂದ ವಸುಂಧರ ಟೀಚರ್ ವೆಣ್ಣಿಲನ್ ಜೊತೆ ಚೆನ್ನಾಗಿದ್ರು. ವೆಣ್ಣಿಲ ಕೂಡ ಮನೆಯಲ್ಲಿ ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ರಾಂಬಾಬುವಿಗೆ ಅವನ ಹೆಂಡತಿ ವೆಣ್ಣಿಲನ ನೋಡಿ ಬೇಜಾರಾಯಿತು. ಸರಿಯಾದ ಕೆಲ್ಸ ಇಲ್ಲದೆ ಮನೆ ನಡೆಸುವುದು ತುಂಬಾ ಕಷ್ಟವಾಯಿತು ರಾಂಬಾಬುವಿಗೆ. ಬಾಣಂತಿಯಾದ್ರೂ ಕೂಡ ಒಂದೇ ವೇಳೆ ತಿಂತಾ ಇದ್ಲು. ಅದನ್ನು ನೋಡಿ ರಾಂಬಾಬು, ಕ್ಷಮಿಸು ವೆಣ್ಣಿಲ, ನಿನಗೆ ಒಂದೊತ್ತು ಊಟ ಕೊಡ್ಲಿಕ್ಕೆ ಕೂಡ ನನಗೆ ಕಷ್ಟ ಆಗ್ಬಿಟ್ಟಿದೆ. ನೀನು ಬಾಣಂತಿಯಾದ್ರೂ ನಿನ್ನ ನೋಡ್ಕೊಳಕ್ಕೂ ಆಗ್ತಾ ಇಲ್ಲ. ನನ್ನಿಂದ ನೀನು ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದೀಯಾ. ರೀ, ನನಗೆ ಇದೆಲ್ಲ ಒಂದು ಕಷ್ಟನೇ ಇಲ್ಲ ರೀ. ಕಷ್ಟಗಳನ್ನ ನಾನು ನೀರು ಕುಡ್ದ ಹಾಗೆ ನುಂಗಿ ಬಿಡ್ತೀನಿ. ನಮಗೆ ಅಂತ ಒಂದು ಮಗು ಹುಟ್ಟಿದೆ. ನಾವು ಪಡುವಂತ ಕಷ್ಟ ನಮ್ಮ ಮಗು ಪಡಬಾರ್ದು. ನಮ್ಮ ಮಗುಗೋಸ್ಕರ ನಾವು ಏನಾದ್ರೂ ಮಾಡ್ಲೇಬೇಕು.
ಹೀಗೆ ಗಂಡ ಹೆಂಡತಿ ಮಾತಾಡ್ತಾ ಇದ್ದಾಗ ಜೋರಾಗಿ ಮಳೆ ಗಾಳಿ ಬಂತು. ಆ ಮಳೆ ಗಾಳಿಗೆ ಹೆದರಿ ಹೋಗಿ ವೆಣ್ಣಿಲಾ ಮಂಚದ ಮೇಲೆ ಮಲಗಿದ್ದ ತನ್ನ ಮಗುವನ್ನು ಎತ್ತಿ ಕೈಯಲ್ಲಿಟ್ಕೊಂಡ್ಲು. ನೀನು ನನ್ನ ಮದ್ವೆ ಮಾಡ್ಕೊಂಡು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ವೆಣ್ಣಿಲಾ. ನೀನು ಕೂಡ ನಿನ್ನ ತಂಗಿಯ ಹಾಗೆ ದೊಡ್ಡ ಶ್ರೀಮಂತ ಹುಡುಗನನ್ನು ಮದ್ವೆಯಾಗಿದ್ದಿದ್ರೆ ಇವತ್ತು ಇಷ್ಟೊಂದು ಕಷ್ಟಪಡಬೇಕಾದ ಅವಶ್ಯಕತೆ ಇರ್ಲಿಲ್ಲ. ಇವಾಗ ನೋಡ್ದ ಎಷ್ಟೊಂದು ಕಷ್ಟನ ಅನ್ಭವಿಸ್ತಾ ಇದೀಯ ಅಂತ. ಸರಿ ಹೋಗ್ಲಿ ಬಿಡು, ಈ ಕಷ್ಟಕ್ಕೆ ನಿನ್ನ ತಂಗಿ ಜೊತೆ ಏನಾದ್ರೂ ಸಹಾಯವನ್ನು ಕೇಳ್ತೀಯಾ? ಇಲ್ಲ ರೀ, ನನ್ನ ದೇಹದಲ್ಲಿ ಜೀವ ಇರುವ ತನಕ ಅವಳ ಜೊತೆ ಹೋಗಿ ನಾನು ಸಹಾಯ ಕೇಳೋದಿಲ್ಲ. ಬಂಗ್ಲೆಯಲ್ಲಿ ಜೀವನ ಮಾಡ್ತಿದ್ದಾಳೆ. ಈ ಅಕ್ಕನನ್ನು ನೋಡಿ ಅವಳಿಗೆ ಕರುಣೆನೇ ಬರ್ಲಿಲ್ಲ. ಅಂತವಳ ಮುಂದೆ ನಾನು ಕೈ ಚಾಚಲ್ಲ ಹಾಗೆ ಅನ್ಕೊಂಡು ತನ್ನ ಮಗುವನ್ನು ನೋಡ್ಕೊಳ್ತಾ ಇದ್ಲು. ಅಷ್ಟರಲ್ಲಿ ಮಳೆ ಇನ್ನಷ್ಟು ಜಾಸ್ತಿ ಆಯಿತು. ಬೀಸ್ತಾ ಇರುವ ಮಳೆ ಗಾಳಿಯನ್ನು ನೋಡಿ ರಾಂಬಾಬು ಟೆನ್ಷನ್ ಮಾಡ್ತಾ ಇದ್ದ. ವೆಣ್ಣಿಲಾ, ಮಳೆ ಗಾಳಿ ಜಾಸ್ತಿ ಆಗ್ತಾ ಇದೆ, ಇಲ್ಲಿಂದ ಹೋಗಿ ಹೊರಗಡೆ ಎಲ್ಲಾದ್ರೂ ಇರೋಣ. ಈ ಮನೆಯಲ್ಲಿ ಇರ್ಲಿಕ್ಕೆ ನನಗೂ ಕೂಡ ಯಾಕೋ ಇವತ್ತು ತುಂಬಾ ಭಯ ಆಗ್ತಾ ಇದೆ. ಇಲ್ಲ ರೀ, ನೀವು ಭಯಪಡಬೇಡಿ, ನಮ್ಮ ಮನೆಗೆ ಏನೂ ಆಗಲ್ಲ. ಈ ಮಳೆ ಇವಾಗ ಸ್ವಲ್ಪ ಹೊತ್ತು ಉಯ್ಯುತ್ತೆ, ಆಮೇಲೆ ಅದೇ ತಾನಾಗಿ ನಿಂತೋಗುತ್ತೆ. ಮತ್ತೊಂದು ಕಡೆ ಒಂದು ಕಡೆ ಒಂದು ದೊಡ್ಡ ಬಂಗ್ಲೆ ಇತ್ತು. ಅಲ್ಲಿ ಆಸಿನಿ ಅವಳ ಗಂಡನ್ ಜೊತೆ ಸೇರ್ಕೊಂಡು ಪಕೋಡ ಬಿಸಿ ಬಿಸಿ ಸಮೋಸನ ತಿಂತಾ ಇದ್ಲು. ಆಸಿನಿ, ನನ್ನ ತಂಗಿ ರೇವತಿ ಎಲ್ಲಿ ಹೋದ್ಲು? ಅವಳಿಗೆ ಮಳೆ ಅಂದ್ರೆ ತುಂಬಾನೇ ಇಷ್ಟ. ಮಳೆ ಬರ್ತಾ ಇದೆ ಅಂತ ಇದ್ದಕ್ಕಿದ್ದಂಗೆ ಹೊರಗಡೆ ಹೋಗಿ ಮಳೆಲಿ ಏನಾದ್ರೂ ಆಟ ಆಡ್ತಾ ಇದ್ದಾಳ? ತುಂಬಾ ಸಮಯದಿಂದ ಅವಳು ಕಾಣ್ತಾನೇ ಇಲ್ಲ. ಏನ್ರಿ ನೀವು ಹಾಗೆ ಹೇಳ್ತಾ ಇದ್ದೀರಾ? ರೇವತಿಗೆ ಮಳೆಯಲ್ಲಿ ಆಟಾಡೋದು ಇಷ್ಟ ಇಲ್ಲ ಅಂತ ಹೇಳಿದ್ಲು, ನೀವೇನಂದ್ರೆ ಹೀಗೆ ಹೇಳ್ತಾ ಇದ್ದೀರಾ? ಆಸಿನಿ ರಮೇಶ್ ಮಾತಾಡ್ತಾ ಇರುವಾಗ ಅಲ್ಲಿಗೆ ರೇವತಿ ಬಂದ್ಲು. ಅಣ್ಣ, ಮಳೆ ಇನ್ನೂ ನಿಲ್ಲುವ ಹಾಗೆ ಕಾಣಿಸ್ತಿಲ್ಲ. ಇಲ್ಲ, ಇವಾಗ ಮಳೆ ನಿಲ್ಲಲ್ಲ, ಇನ್ನು ಎರಡು ಮೂರು ದಿನ ಹೀಗೇನೆ ಇರುತ್ತೆ. ಹವಾಮಾನ ವರದಿ ಇವಾಗಷ್ಟೇ ನ್ಯೂಸ್ ಕೊಟ್ಟಿದೆ. ಸರಿ, ಹಾಗಾದ್ರೆ ನಾನು ಇನ್ನು ಎರಡು ಮೂರು ದಿನ ಇಲ್ಲೇ ಇದ್ದು ಮಳೆ ಕಡಿಮೆ ಆದ್ಮೇಲೆ ಹೋಗ್ತೀನಿ. ಇಲ್ಲಿ ನೋಡಿ, ಇದು ಮೊದಲೇ ಮಳೆಕಾಲ, ಭಿಕ್ಷುಕರಿಗೆ ದಾನ ಧರ್ಮ ಮಾಡಿ ಕರುಣೆ ತೋರಿಸ್ಬೇಡಿ. ಅತ್ತಿಗೆ, ನಾನು ಮಾಡಿ ಮೇಲೆಯಿಂದ ನೋಡ್ದೆ, ಕೆಳಗೆ ನಿಮ್ಮ ಅಕ್ಕನವರ ಮನೆ ಈ ಮಳೆಗೆ ಬೀಳುವ ಹಾಗೆ ಇದೆ. ಅಯ್ಯೋ ರೇವತಿ, ಅದು ಬಿದ್ದೋಗ್ಲಿ ಹಾಳಾಗ್ಲಿ ಹೇಗೋ ಸಾಯ್ಲಿ, ನಮಗೇನು? ಇಲ್ಲಿ ಬಾ, ನಿನಗೋಸ್ಕರನೇ ಫೈವ್ ಸ್ಟಾರ್ ಹೋಟೆಲಿಂದ ಬಿಸಿ ಬಿಸಿ ಸಮೋಸ ಪಕೋಡಾನ ತರಿಸಿದೀವಿ. ಎಷ್ಟೊಂದು ರುಚಿಯಾಗಿದೆ ನೋಡು, ಮೊದಲು ತಿಂದು ನೋಡು. ಆ ಸರಿ ಅತ್ತಿಗೆ, ಹಾಗೆ ಅಂತ ಹೇಳಿ ಸಮೋಸ ತಿನ್ನಲು ಆರಂಭಿಸಿದ್ಲು ರೇವತಿ. ವೆಣ್ಣಿಲಾ ಮತ್ತೊಂದು ಕಡೆ ಮಗುವಿಗೆ ಕೊಡಲು ಹಾಲಿಲ್ಲದೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಅಯ್ಯೋ ದೇವ್ರೆ, ಯಾಕಪ್ಪ ನನ್ನ ಪರಿಸ್ಥಿತಿನ ಈ ರೀತಿ ಮಾಡ್ಬಿಟ್ಟೆ? ಹುಟ್ಟಿದ ಮಗುವಿಗೆ ಹೊಟ್ಟೆ ತುಂಬ ಹಾಲು ಕೊಡ್ಲಿಕ್ಕೆ ಕೂಡ ನನ್ನಿಂದ ಆಗ್ತಾ ಇಲ್ಲ. ಇಷ್ಟೊಂದು ಕಷ್ಟಕ್ಕೆ ಯಾಕಪ್ಪ ನನ್ನ ತಳ್ಳಿದೀಯಾ? ನಿನ್ನ ಮೇಲೇನೆ ಭಾರ ಹಾಕಿದ್ದೀನಿ, ನೀನೇ ನೋಡ್ಕೋಬೇಕು. ವೆಣ್ಣಿಲಾ, ವೆಣ್ಣಿಲಾ, ಹಾಗೆಲ್ಲ ಅಳ್ಬೇಡ ಕಣೆ, ನಿನ್ನ ನೋಡಿದ್ರೆ ನಂಗೆ ದುಃಖ ಆಗ್ತಿದೆ. ತಗೋ ಈ ಊಟ ಮಾಡು, ನೀನು ಊಟ ಮಾಡಿದ್ರೆ ಮಾತ್ರ ಮಗುವಿಗೆ ಹೊಟ್ಟೆ ತುಂಬ ಹಾಲು ಕೊಡಕ್ಕಾಗೋದು. ಹೀಗೆ ರಾಂಬಾಬು ಅವನ ಹೆಂಡತಿಗೆ ಊಟವನ್ನು ತಂದು ಕೊಟ್ಟು ತಿನ್ಸ್ತಾ ಇದ್ದ.
ಅಷ್ಟರಲ್ಲಿ ಮಳೆ ಇನ್ನಷ್ಟು ಅಧಿಕವಾಯಿತು. ಮಳೆ ನೀರು ಕೂಡ ಮನೆಯೊಳಗೆ ಬರಲಾರಂಭಿಸಿತು. ರಾಂಬಾಬುವಿಗೆ ಇನ್ನಷ್ಟು ಟೆನ್ಷನ್ ಆಯಿತು. ಸಾಕು ಸಾಕು, ಇನ್ನು ಈ ಮನೆಯಲ್ಲಿ ನಾವು ಇರದೇ ಬೇಡ, ಇವಾಗ್ಲೇ ಹೊರಗಡೆ ಹೋಗೋಣ. ಎಲ್ಲಿಗೆರಿ ಹೋಗೋದು? ವೆಣ್ಣಿಲಾ, ಈ ಮನೆನ ನೋಡಿದ್ರು ಕೂಡ ನಿಂಗೆ ಗೊತ್ತಾಗ್ತಾ ಇಲ್ವಾ? ಈ ಮನೆ ಬೀಳುವ ಹಾಗಿದೆ. ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರ್ಲೇಬಾರ್ದು. ಇವಾಗಿಂದ ಇವಾಗ ಎಲ್ಲಿಗೆರಿ ಹೋಗೋದು? ಎಲ್ಲಿಗಾದ್ರೂ ಸರಿ, ಮೊದ್ಲು ಈ ಜಾಗದಿಂದ ಹೊರಗಡೆ ಹೋಗೋಣ. ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಸಾಕು. ಹೀಗೆ ವೆಣ್ಣಿಲಾ ತನ್ನ ಗಂಡನ ಮಾತನ್ನು ಕೇಳಿ ಮಗುವನ್ನು ಎತ್ಕೊಂಡು ಹೊರಗಡೆ ಬಂದ್ಲು. ಗಂಡ ಹೆಂಡತಿ ಇಬ್ರು ಹೊರಗಡೆ ಬಂದು ಆ ಮಳೆಯಲ್ಲಿ ತನ್ನ ಮನೆ ಕೊಚ್ಕೊಂಡು ಹೋಗುವುದನ್ನು ನೋಡಿ ಕಣ್ಣೀರು ಹಾಕ್ತಾ ಇದ್ಲು. ರೀ, ನಮ್ಮ ತಂದೆ ತಾಯಿಯ ಮನೆ ರೀ ಇದು. ಇದೇ ಮನೆಯಲ್ಲಿ ನಾನು, ನಮ್ಮಮ್ಮ, ಅಪ್ಪ, ನನ್ನ ತಂಗಿ ಎಷ್ಟು ಸಂತೋಷವಾಗಿ ಜೀವನ ಮಾಡ್ತಿದ್ದೋ ಗೊತ್ತಾ? ನನ್ನ ತಂಗಿಗೆ ಶ್ರೀಮಂತ ಹುಡುಗನನ್ನು ನೋಡಿ ಮದ್ವೆ ಮಾಡಿಸಿದ್ಮೇಲೆ ಅವಳು ದೊಡ್ಡ ಮನೆ ಕಟ್ಕೊಂಡು ಹೊರಟೋಗ್ಬಿಟ್ಲು. ಆದ್ರೆ ನಾನ್ ಮಾತ್ರ ನನ್ನ ತಂದೆ ತಾಯಿಯ ನೆನಪಿಗೋಸ್ಕರ ಇದೇ ಗುಡಿಸಲಲ್ಲಿ ಜೀವನ ಮಾಡ್ತಿದ್ದೆ. ವೆಣ್ಣಿಲಾ, ಚಿಂತೆ ಮಾಡ್ಬೇಡ ಕಣೆ, ಅಳ್ಬೇಡ, ಬಾ, ಈ ಮಳೆಯಲ್ಲಿ ನೆನಿಬೇಡ. ಹೀಗೆ ಆ ಮನೆಯಿಂದ ಸ್ವಲ್ಪ ವಸ್ತುಗಳನ್ನು ತೆಗೆದುಕೊಂಡು ಮಳೆಯಲ್ಲಿ ಕೊಡೆಯನ್ನು ಹಿಡಿದುಕೊಂಡು ಅಲ್ಲಿಂದ ಹೋದ್ರು ವೆಣ್ಣಿಲಾ ರಾಂಬಾಬು. ಹೀಗೆ ಸ್ವಲ್ಪ ದೂರದಲ್ಲಿ ಅವರು ಹೋಗುವುದನ್ನು ಹಾಸಿನಿ ಮನೆ ಮೇಲೆ ಕೂತ್ಕೊಂಡು ಏನೋ ಚೆನ್ನಾಗಿ ತಿನ್ನುತ್ತಾ ಅಕ್ಕನನ್ನು ನೋಡ್ತಾ ಇದ್ಲು. ಅವಳ ಅಕ್ಕ ಕೂಡ ನೋಡಿದ್ಲು. ರೇವತಿ, ಭಿಕ್ಷುಕರೆಲ್ಲ ನಮ್ಮ ಮನೆ ಹತ್ರ ಬರ್ತಾ ಇದ್ದಾರೆ, ಕರುಣೆ ತೋರಿಸಿ ಅವರಿಗೆ ಆಶ್ರಯ ಏನೋ ಕೊಡೋದ್ ಬೇಡ. ಅಯ್ಯೋ ಅತ್ತಿಗೆ, ಯಾಕೆ ಹಾಗೆ ಹೇಳ್ತಿದ್ದೀರಾ? ನಿಮ್ಮ ಅಕ್ಕ ಅಲ್ವಾ? ನಾನ್ ಮಾತ್ರ ಅವಳನ್ನ ನೋಡಿ ಹಾಗೆ ಹೇಳದಿದ್ರೆ ಅವಳು ನನ್ ಮನೆಯಲ್ಲಿ ಕೂತ್ಕೊಂಡು ಆರಾಮವಾಗಿ ಜೀವನ ಮಾಡ್ತಾಳೆ, ಅದಕ್ಕೇನೆ ಹಾಗೆ ಹೇಳ್ತಾ ಇದ್ದೀನಿ. ಅವಳು ನಷ್ಟ ಜಾತಕದವಳು, ಅವಳ ಜೊತೆ ಯಾರೇ ಇದ್ರೂ ಕೂಡ ತುಂಬಾ ಕಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಅಲ್ಲಿ ನೋಡು, ಆ ಮಗು ಪಾಪ ಇವಾಗಷ್ಟೇ ಹುಟ್ಟಿದ ಹಾಗೆ ಇದೆ. ಆ ತಾಯಿಯ ಜೊತೆ ಇರುವುದರಿಂದ ಆ ಮಗು ಕೂಡ ಎಷ್ಟೊಂದು ಕಷ್ಟ ಅನುಭವಿಸ್ತಾ ಇದೆ. ಪಾಪ ಆ ಮಗುಗೆ ಇವಾಗ್ಲೇ ಕಷ್ಟ. ಅಯ್ಯೋ ಅತ್ತಿಗೆ, ನನಗೆ ಅವ್ರನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಪಾಪ ಅತ್ತಿಗೆ, ಮನೆಯೊಳಗೆ ಕರೆದು ಆಶ್ರಯ ಕೊಡೋಣ. ಏನು? ಯಾರ್ ಪಾಪ? ಏನು ಪಾಪ ಇಲ್ಲ ಗೀಪ ಇಲ್ಲ. ಅವ್ರಿಗೆಲ್ಲ ಈ ಮನೆಯಲ್ಲಿ ಆಶ್ರಯ ಕೊಟ್ರೆ ಆಮೇಲೆ ಅಷ್ಟೇ. ಅವ್ರನ್ನ ನೋಡಿ ಬೇಜಾರಾದ್ರೆ ನಿನ್ನನ್ನು ಹೊರಗೆ ಕಳಿಸ್ತೀನಿ ನೋಡು. ಅತ್ತಿಗೆ, ಏನ್ ಮಾತಾಡ್ತಿದ್ದೀರಾ ಅಂತ ಅರ್ಥ ಆಗ್ತಿದ್ಯಾ? ನನಗೆ ಎಲ್ಲ ಅರ್ಥ ಆಗ್ತಾ ಇದೆ. ನೀನು ಏನು ಮಾತನಾಡದೆ, ಕರುಣೆ ಏನು ತೋರಿಸದೆ ನಿನ್ ರೂಮಲ್ಲಿ ಹೋಗಿ ಮಲ್ಕೋ. ಹೀಗೆ ಹಾಸಿನಿ ಅವಳ ಅಕ್ಕನನ್ನು ತುಂಬಾ ಕೇವಲವಾಗಿ ಮಾತಾಡಿದ್ಲು. ಹಾಗೇನೆ ಅವಳ ನಾದ್ನಿಯನ್ನು ಕೂಡ ತುಂಬಾ ಬೇಜಾರ್ ಮಾಡುವ ಹಾಗೆ ಮಾತಾಡ್ಸ್ಬಿಟ್ಲು. ಹೀಗೆ ಅವರು ಮಳೆಯಲ್ಲಿ ನೆನೆಯುತ್ತಾ ಹಾಸಿನಿಯ ಮನೆ ಮುಂದೆ ಬಂದು ನಿಂತ್ರು. ವೆಣ್ಣಿಲಾ ಏನು ಮಾತನಾಡಲಿಲ್ಲ, ಮೌನವಾಗಿ ಇದ್ಲು. ರಾಂಬಾಬು ಮಾತ್ರ, ದಯವಿಟ್ಟು ನಮಗೆ ಸಹಾಯ ಮಾಡ್ತೀರಾ? ನಮ್ಮ ಮನೆ ನೀರಲ್ಲಿ ಕೊಚ್ಕೊಂಡೋಯ್ತು. ನಮ್ಮ ಮಗುವಿನ ಜೊತೆ ತುಂಬಾ ಕಷ್ಟಪಡ್ತಾ ಇದ್ದೀವಿ, ನಮಗೆ ಸಹಾಯ ಮಾಡಿ.
ಆ ಏನು ಆಶ್ರಯ ಕೇಳುವ ರೀತಿ ಇದೆ? ಇದೇನು ಧರ್ಮಛತ್ರನಾ? ರಸ್ತೆಯಲ್ಲಿ ಹೋಗುವವರಿಗೆ ಬರುವವರಿಗೆ ಸಹಾಯ ಮಾಡ್ಲಿಕ್ಕೆ? ಅದೆಲ್ಲ ಏನೂ ಆಗಲ್ಲ, ಮೊದ್ಲು ಇಲ್ಲಿಂದ ಹೊರಟೋಗಿ. ಹಾಸಿನಿಯ ಒಂದೊಂದು ಮಾತು ಕೂಡ ವೆಣ್ಣಿಲನ ಮನಸ್ಸಲ್ಲಿ ನೋವನ್ನು ತಂದಿತು. ತನ್ನ ತಂಗಿ ಹಾಸಿನಿ ಆ ರೀತಿ ಮಾತನಾಡುವುದನ್ನು ಅವಳಿಂದ ತಡ್ಕೊಳಕ್ಕೆ ಆಗಿಲ್ಲ. ಆಗ ವೆಣ್ಣಿಲ, ನೀನೆಲ್ಲ ಒಬ್ಳು ಮನುಷ್ಯ, ನನ್ನ ಮೇಲೆ ನಿನಗೆ ಕೋಪ ಇದೆ, ಆದ್ರೆ ಈ ಮಗು ಮೇಲೆ ನೀನು ಕರುಣೆ ತೋರಿಸಿ ನಮ್ಮನ್ನ ಮನೆಯೊಳಗೆ ಕರಿತೀಯ ಅನ್ಕೊಂಡೆ. ಆದ್ರೆ ನಿನ್ನ ನೀಚ ಬುದ್ಧಿ ಈ ರೀತಿನಾ? ನನ್ನ ಭುಜದ ಮೇಲೆ ಎತ್ಕೊಂಡು ಸುತ್ತಾಡಿದೀನಿ ಕಣೆ. ನನ್ನ ಶಾಲೆಗೆ ಕಳ್ಸ್ದೆ ನಿನ್ನ ಕಳ್ಸಿದಾರೆ. ನೀನು ಬದುಕ್ತಾ ಇರೋ ಆ ಜೀವನ ನಿಂದಲ್ಲ, ನಾನ್ ಹಾಕಿದ ಭಿಕ್ಷೆ. ಸಾಕು ನಿಲ್ಸೆ, ಜಾಸ್ತಿ ಮಾತಾಡ್ಬೇಡ. ನಾನೀಗೆ ಚೆನ್ನಾಗಿ ಜೀವನ ಮಾಡೋದು ನಿನ್ನಿಂದ ತಡ್ಕೊಳಕ್ಕಾಗ್ತಿಲ್ವಾ? ನಿನ್ನಂಥವ್ರನ್ನು ಮನೆ ಹತ್ತಿರ ಸೇರಿಸ್ಕೊಂಡ್ರೆ ನನಗೆ ನಷ್ಟ. ಬೇಕಂದ್ರೆ ರಾತ್ರಿಯ ಅನ್ನ ಇದೆ ಕೊಡ್ತೀನಿ, ಭಿಕ್ಷುಕರಿಗೆ ಹಾಕ್ಬೇಕು ಅಂತ ತೆಗ್ದಿಟ್ಟಿದ್ದೀನಿ, ನಿಮಗೆ ಬೇಕಾದ್ರೂ ಕೊಡ್ತೀನಿ, ತಿನ್ಬಿಟ್ಟು ಬಾಯಿ ಮುಚ್ಕೊಂಡು ಹೊರಟೋಗಿ. ಹಾಸಿನಿಯ ಮಾತು ಕೇಳಿ ವೆಣ್ಣಿಲನಿಗೆ ತುಂಬಾ ಬೇಜಾರಾಯಿತು. ಕೋಪದಿಂದ ಬೈತಾ ಇದ್ಲು. ನಿನ್ನಂಥ ಪಾಪಿಷ್ಟಿಗೆ ಈ ಲೋಕದಲ್ಲಿ ಜಾಗನೇ ಇರೋದಿಲ್ಲ. ನೀನು ಮಾಡಿದ ಕರ್ಮ ಒಂದಲ್ಲ ಒಂದಿನ ನಿನಗೆ ಗೊತ್ತಾಗುತ್ತೆ. ಆ ದೇವ್ರು ನಿನ್ನ ಸುಮ್ನೆ ಬಿಡಲ್ಲ. ಏಯ್, ನನ್ ಮನೆ ಮುಂದೆ ಬಂದು ನಿಂತ್ಕೊಂಡು ನನಗೆ ಎದುರು ಉತ್ತರ ಮಾತಾಡ್ತೀಯಾ? ನಿನಗೆ ಎಷ್ಟು ದುರಂಕಾರನೇ! ಇರೋದು ಆ ಮನೆ, ಆ ಮನೆ ಕೂಡ ಹೋಯ್ತು. ಇವಾಗ ಕೈಕಾಲ್ ಮುರ್ಕೊಂಡು ಎಲ್ಲಿ ಸುತ್ತಾಡ್ತೀರಾ ಅಂತಾನೆ ಗೊತ್ತಿಲ್ಲ. ನಿನಗೆ ಇಷ್ಟೊಂದು ದುರಂಕಾರನಾ? ಹಾಸಿನಿ ಈ ರೀತಿ ಅವಮಾನ ಮಾಡೋದ್ರಿಂದ ವೆಣ್ಣಿಲ ಅಲ್ಲಿ ನಿಲ್ಲದೆ ತನ್ನ ಗಂಡನ್ ಜೊತೆ ತನ್ನ ದುಃಖವನ್ನು ಹೇಳಿಕೊಂಡು ಅಲ್ಲಿಂದ ಹೊರಟ್ಲು. ಹೀಗೆ ವೆಣ್ಣಿಲ ಅಲ್ಲಿ ಸ್ವಲ್ಪ ಕ್ಷಣ ಕೂಡ ನಿಲ್ಲದೆ ತನ್ನ ಮಗುವನ್ನು ಎತ್ತಿಕೊಂಡು ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ಲು. ಮಳೆ ಕೂಡ ಜಾಸ್ತಿ ಆಗ್ತಾ ಹೋಗ್ತಾನೇ ಇತ್ತು. ಹೀಗೆ ಅವರಿಬ್ಬರು ತುಂಬಾ ದೂರ ನೀರಲ್ಲಿ ಪ್ರಯಾಣ ಮಾಡಿದ್ರು. ಹೀಗೆ ಸ್ವಲ್ಪ ದೂರ ಹೋದಾಗ ಅಲ್ಲಿ ಒಂದು ಉದ್ಯಾನ ವನ ಇತ್ತು. ಅಲ್ಲೇ ಒಂದು ಸಣ್ಣ ಗುಡಿಸಲು ಮನೆ ಕೂಡ ಇತ್ತು. ಆ ಮನೆಯಲ್ಲಿ ಜೀವನ ಮಾಡಿದ್ರು. ಅವರಿಗೆ ಅಲ್ಲಿ ತಿನ್ಲಿಕ್ಕೆ ಹಣ್ಣು ಹಂಪಲು ಸಿಗ್ತಾ ಇತ್ತು. ಹೀಗೆ ಅವರು ಅಲ್ಲೇ ಜೀವನವನ್ನು ಮಾಡ್ತಾ ಇದ್ರು. ಹೀಗಿರುವಾಗ ಮೂರು ದಿನಗಳ ನಂತರ ಯಾರೋ ಅಲ್ಲಿ ನೀರಲ್ಲಿ ಕೊಚ್ಕೊಂಡು ಬಂದ ಹಾಗೆ ಇದ್ರು. ಅಲ್ಲಿ ಹೋಗಿ ನೋಡಿದ್ರು. ವೆಣ್ಣಿಲಾ, ಅದು ಹಾಸಿನಿ ತಾನೆ? ರೀ, ಹೌದು ರೀ, ಹೋಗಿ ಕಾಪಾಡೋಣ ಬನ್ನಿ. ಹೀಗೆ ಮೂವರನ್ನು ನೋಡಲು ಹೋದ್ರು. ಮೂವರು ಪ್ರಜ್ಞೆ ತಪ್ಪಿ ಇದ್ರು. ಅವರನ್ನು ಅವರ ಮನೆಯೊಳಗೆ ಕರ್ಕೊಂಬಂದು ಮಾಡಬೇಕಾದ ಮದ್ದನ್ನೆಲ್ಲ ಮಾಡಿದ್ರು. ಎರಡು ದಿನಗಳ ನಂತರ ಪ್ರಜ್ಞೆಯಿಂದ ಹೊರಬಂದ ಮೂವರು ವೆಣ್ಣಿಲನ ನೋಡಿ ಕೈ ಮುಗಿದ್ರು. ನಿನ್ನ ನಾನು ತುಂಬಾನೇ ಅವಮಾನ ಮಾಡ್ದೆ, ಬಾಯಿಗೆ ಬಂದ ಹಾಗೆ ಎಷ್ಟೋ ಕೇವಲವಾಗಿ ಮಾತಾಡ್ಸ್ದೆ. ಆದ್ರೆ ನೀನು ನನ್ನ, ನನ್ ಗಂಡನ, ನನ್ನ ನಾದ್ನಿನ ಕಾಪಾಡಿದೀಯ. ನಿನ್ ಬಳಿ ಕೈ ಮುಗಿದು ಕೇಳ್ಕೊಂಡ್ರು ಸಾಕಾಗಲ್ಲಕ್ಕ. ನಮ್ಮ ಪ್ರಾಣನ ಕಾಪಾಡಿದೀರ, ನಿಮ್ಮ ಋಣನ ತೀರ್ಸ್ಲಿಕ್ಕಾಗಲ್ಲ. ಹೌದು, ಈ ಜೋರಾದ ಮಳೆಗೆ ಎಲ್ಲರ ಮನೆ ಬಿದ್ದೋಯ್ತು, ನಮ್ಮ ಮನೆನೂ ಬಿದ್ದೋಯ್ತು. ನಮ್ಮ ಮನೆ ಬಿದ್ದೋದಾಗ ನಮ್ಮ ಪ್ರಾಣನೇ ಹೋಯ್ತು ಅನ್ಕೊಂಡು.
ತೆರೆದು ನೋಡಿದ್ರೆ ನಾವು ಇಲ್ಲಿದ್ದೀವಿ. ನಮ್ಮ ಪ್ರಾಣವನ್ನು ಕಾಪಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ನ ಹಾಸಿನಿ ತುಂಬಾನೇ ಬೇಜಾರ್ ಮಾಡಿಸ್ಬಿಟ್ಟಿದ್ದಾಳೆ. ನಮ್ಮ ಜೊತೆ ತುಂಬಾ ಹಣ ಆಸ್ತಿ ಎಲ್ಲನೂ ಇದೆ ಅಂತ ನಿಮ್ನ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟೆ. ಆ ಮಗು ಮುಖ ನೋಡಿ ಕೂಡ ನನಗೆ ನಿಮ್ಮ ಮೇಲೆ ಕರುಣೆ ಬರಲಿಲ್ಲ. ನನಗೆ ಆ ದೇವರು ಬುದ್ಧಿನ ಕಲ್ಸ್ಕೊಟ್ಬಿಟ್ಟ. ಆ ಮಳೆಯಲ್ಲಿ ನನ್ನ ಚಿನ್ನ, ಹಣ, ಆಸ್ತಿ ಎಲ್ಲನೂ ಹೋಗುವ ರೀತಿ ಆಯಿತು. ಆ ದೇವರು ನನಗೆ ಸರಿಯಾದ ಬುದ್ಧಿನ ಕಲ್ಸ್ಕೊಟ್ಬಿಟ್ಟ. ಅಕ್ಕ, ನನ್ನನ್ನು ಕ್ಷಮಿಸು, ನಿನ್ ತಂಗಿನ ಕ್ಷಮಿಸು. ಹಾಸಿನಿ ವೆಣ್ಣಿಲನ ಬಳಿ ಕ್ಷಮೆಯನ್ನು ಕೇಳಿ ಅವಳ ಕಾಲಿಗೆ ಬಿದ್ಲು. ಹಾಸಿನಿ, ಈ ಅಕ್ಕನ ಜೊತೆ ಯಾರೇ ಇದ್ರೂ ದುರದೃಷ್ಟಶಾಲಿ ಆಗ್ತಾರೆ ಅಂತ ಹೇಳ್ತಾ ಇದ್ದೆ. ಸಣ್ಣ ವಯಸ್ಸಿನಿಂದ ನೀನ್ ಕೂಡ ನನ್ ಜೊತೆ ತಾನೇ ಇದ್ದೆ. ನಿನಗೆ ಮಾತ್ರ ಅದೃಷ್ಟ ಎಲ್ಲಿಂದ ಬಂತು? ಶ್ರೀಮಂತ ಮನೆಗೆ ಹೋದೆ. ಅಲ್ಲಿ ಹಣವನ್ನು ನೋಡಿ ನೀನು ಕೂಡ ಹಣದ ಗರ್ವದಿಂದ ದುರಂಕಾರದಿಂದಾನೇ ನಡೆದೆ. ಎಲ್ಲ ಸಂಬಂಧಕ್ಕಿಂತ ರಕ್ತ ಸಂಬಂಧ ತುಂಬಾ ಶ್ರೇಷ್ಠವಾದದ್ದು. ರಕ್ತ ಸಂಬಂಧವನ್ನು ಯಾವತ್ತೂ ಕೂಡ ದೂರ ಮಾಡಬಾರ್ದು. ಕೊನೆಯವರೆಗೂ ಜೊತೆಯಾಗಿ ನಿಲ್ಲುವವರನ್ನೇ ಜೊತೆ ಹುಟ್ಟಿದವರು ಅಂತ ಹೇಳೋದು. ನನ್ನ ತಂಗಿ ನೀನು, ನಿನ್ನ ನಾನು ಹಾಗೆ ಬಿಟ್ಬಿಡ್ತೀನಾ? ಬಾ, ನನ್ ಜೊತೆ ಸೇರಿ ಏನಾದ್ರೂ ತಿನ್ನು. ಈ ವೆಣ್ಣಿಲ ಅವಳ ತಂಗಿಯನ್ನು ತನ್ನ ಜೊತೆ ಸೇರಿ ಮನೆ ಕರ್ಕೊಂಡೋದ್ಲು. ಮಳೆ ಕಡಿಮೆಯಾಗುವ ತನಕ ಅಲ್ಲೇ ಇದ್ರು. ಮಳೆ ಕಡಿಮೆಯಾದ ನಂತರ ಎಲ್ಲರೂ ಸೇರಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಸಂತೋಷವಾಗಿ ಎಲ್ಲರೂ ಒಂದೇ ಮನೆಯಲ್ಲಿ ಜೀವನ ಮಾಡಿದ್ರು.